ಫಸ್ಟು ದೇವರಾಜೇಗೌಡ ಯಾರು ಭೇಟಿ ಮಾಡಿದ್ದ ನನಗೆ ಗೊತ್ತಿಲ್ಲ, ನಮ್ಮ ಸ್ಪೋಕ್ಸ್ಮನ್ ಹೇಳೋರೆ ಮುಂಚಿತವಾಗಿ ಕುಮಾರಸ್ವಾಮಿನ ಭೇಟಿ ಮಾಡಿದರು, ತಿರ್ಗಾ ಬಿ ಜೆ ಪಿಯವ್ರಿಗೆ ಕೊಟ್ಟಿದ್ರು ಅಂತ. ನಾವು ಮಾಡಬೇಕು ಅಂದಿದ್ರೆ ನಮ್ಗೆ ಗೊತ್ತಿತ್ತು ಹೆಂಗೆ ಮಾಡಬೇಕು ಅಂತ. ನಾವು ಅಂಥ ಕೆಲಸಕ್ಕೆ ಅವಶ್ಯಕತೆ ಇಲ್ಲ. ಫಸ್ಟು ಕುಮಾರಸ್ವಾಮಿಗೆ ನಾರಿ ಶಕ್ತಿ ಬಗ್ಗೆ ತಂದೆ ತಾಯಿಗೆ ಭಾಳ ಗೌರವ ಇದೆ, ತಂದೆ ತಾಯಿ ಹೆಣ್ಮಕ್ಳಿಗೆ ಅಂತ ಹೇಳ್ತಾ ಇರಲ್ಲ. ಫಸ್ಟು ಯಾರ್ಯಾರು ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ, ಮೊದಲು ಹೋಗಿ ಆ ತಾಯಂದಿರಿಗೆಲ್ಲ ಹೋಗಿ ಗೌರವ ಕೊಟ್ಬಿಟ್ಟು ಸಾಂತ್ವನ ಹೇಳಿ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ಫಸ್ಟು ಬಿ ಜೆ ಪಿಯವರು ಜನತಾದಳದವರು ಫಸ್ಟ್ ಮಾಡಲಿ, ಆಮೇಲೆ ಮಾತಾಡ್ತೀನಿ.
ಅಲ್ಲ ಸರ್, ಮಾನಾಯಕ ಮಾನಾಯಕ ಪದೇ ಪದೇ ಈ ವರ್ಡ್ ಬಳಸ್ತಿದ್ದಾರೆ ತಮ್ಮ.
ನೋಡಪ್ಪ, ಯಾವ ನಾಯಕ ಅಂತಾರೆ ಹೇಳಿ ಮಾತಾಡ್ತೀನಿ. ಏನು ಅಷ್ಟು ಏನು ಸುಮ್ಮನೆ ಕೂತ್ಕೊಳ್ಳೋ ವ್ಯಕ್ತಿ ಅಲ್ಲ ನಾನು, ಮಾತಾಡ್ತೀನಿ ನಾನು.
ಅಲ್ಲ ಸರ್, ಈ ಅಲ್ಲ ಈ ವಿಚಾರ ಸೂರಜ್ ರೇವಣ್ಣ ನಿಮ್ಗೆ ಮೀಟ್ ಇದ್ರ ಸರ್ ಈ ವಿಚಾರ ಸಂಬಂಧಪಟ್ಟಂಗೆ?
ಹಾಂ, ಹೌದು, ಬಂದಿದ್ರಪ್ಪ, ಬಂದಿದ್ರು. ಅವ್ರನ್ನೇ ಕೇಳಿ ಏನು ಭೇಟಿ ಆಗಿದ್ರು ಅಂತ ಅವ್ರನ್ನೇ ಕೇಳಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.